ಎಲ್ಲರೂ ಸಂತೋಷವಾಗಿರಲಿ, ಎಲ್ಲರೂ ಆರೋಗ್ಯವಂತರಾಗಿರಲಿ, ಎಲ್ಲರೂ ಅದೃಷ್ಟವಂತರಾಗಿರಲಿ, ಯಾರು ಕಷ್ಟಕ್ಕೆ ಒಳಗಾಗದಿರಲಿ, ಎಲ್ಲರ ತೊಂದರೆಗಳು ಪರಿಹಾರವಾಗಲಿ, ಎಲ್ಲರಿಗೂ ಒಳ್ಳೆಯ ಅದೃಷ್ಟವು ಪ್ರಾಪ್ತವಾಗಲಿ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಸಾಯಿ ಸದ್ಭಕ್ತರಿಗೆ ವಿಶೇಷ ಸೂಚನೆ. ಮುಂದಿನ ತಿಂಗಳು 10ನೇ ತಾರೀಕು ಗುರುವಾರ ವಿಶೇಷವಾದ ಗುರು ಪೌರ್ಣಿಮೆ ದಿನ. ಆವತ್ತಿನ ದಿವಸ ಮಂದಿರದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮ ಮತ್ತು ವಿಶೇಷ ಅಲಂಕಾರಗಳೆಲ್ಲ ಇರುತ್ತೆ.
ಎಲ್ಲರಿಗೂ ನಮಸ್ಕಾರ. ಇದು ಟಸ್ಡೇ ವ್ಲಾಗ್. ನಾನು ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದಿದ್ದು. ಅಣ್ಣನೂ ಮತ್ತು ಭಾನು ಒಟ್ಟಿಗೆ ಹೋಗ್ತಾಯಿದ್ರು. ಅಣ್ಣ ಎಲ್ಲೋ ಹೊರಗಡೆ ಹೋಗಬೇಕು ದೇವನಹಳ್ಳಿ ಹತ್ರ ಅಂತ ಅಣ್ಣ ಅಂತಾಯಿದ್ರು. ಮತ್ತು ಭಾನು ಬೇರೆ ಕಾಲೇಜ್ಗೆ ಇವಾಗ ಎಕ್ಸಾಮ್ ಇದೆಯಲ್ವ, ಅದಕ್ಕೆ ಭಾನುನು ಬೇಗನೆ ಹೋಗ್ಬೇಕು, 6 ಗಂಟೆಗೆಲ್ಲ ಮನೆ ಬಿಡಬೇಕು ಅಂತ ಹೇಳಿದ್ರು. ನಾವು ಹಿಂಗೆ ಹೇಗೂ ಬೇಗ ಎದ್ದಿದ್ದೀರಿ, ಪ್ರೀತು ಬೇರೆ ಆಫೀಸ್ಗೆ ನಾನು ಹೋಗಲ್ಲ ಇವತ್ತು ಅಂತ ಹೇಳಿದ್ದು. ರಿಷಿನೂ ಕಾಲೇಜ್ಗೆ ಹೋಗಲ್ಲ ಇವತ್ತು, ಅವನಿಗೂ ಎಕ್ಸಾಮ್ ಇದೆ, ಅವ್ನಿಗೆ ಇವತ್ತು ರಜಾ. ಹಾಗಾಗಿ ನೆಕ್ಸ್ಟ್ ಡೇ ಅವ್ನಿಗೆ ಎಕ್ಸಾಮ್ ಇರೋದು. ಪ್ರೀತು ಮಂಡೇ ತನಕ ರಜಾ ಹಾಕಿತ್ತು, ಆಫೀಸ್ಗೆ ಹೋಗಲ್ಲ ಇವತ್ತು, ಸಾಯಿಬಾಬಾ ಟೆಂಪಲ್ಗೆ ಹೋಗೋಣ ಅಂತ ಬೇರೆ ಹೇಳಿತ್ತು. ಸರಿ ಅಂತ ಹೇಳಿ ನಾವು ಬೆಳಗ್ಗೆನೇ ಹೇಗೂ ಬೇಗ ಎದ್ದಿದ್ವಲ್ಲ, ಫಸ್ಟು ಪೂಜೆ ಎಲ್ಲ ಮುಗಿಸ್ಬಿಡೋಣ, ಆಮೇಲೆ ಟಿಫನ್ ಮಾಡ್ಕೊಳ್ಳೋಣ, ಇನ್ನು 4 ಜನಕ್ಕೆ ಇನ್ನೇನು ಮಾಡೋದು, ಸ್ವಲ್ಪ ಉಪ್ಪಿಟ್ಟು ಏನಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡು ನಾನು ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ನೋಡಿದ್ರೆ ಸ್ವಲ್ಪ ಹೊಟ್ಟೆ ಹಶ್ವಾಗ್ತಾಯಿತ್ತು ನನಗೆ. ಹಾಗಾಗಿ ಸ್ವಲ್ಪ ಕಡಲೆ ಮಿಠಾಯಿ ಇತ್ತು, ಅದನ್ನು ತಿಂದ್ಬಿಟ್ಟು ಅದಾದಮೇಲೆ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ತರಕಾರಿ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಅತ್ತಿಗೆ ನೋಡಿದ್ರೆ ಬೇಡ, ತರಕಾರಿ ಹಾಕಿದ್ದು ಉಪ್ಪಿಟ್ಟು ಸುಮ್ಮನೆ ವೇಸ್ಟ್ ಆಗುತ್ತೆ, ಬರೀ 4 ಜನಕ್ಕೆ ಅಂತ ಮಾಮೂಲಿಯಾಗಿ ಉಪ್ಪಿಟ್ಟು ಮಾಡು ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಮಾಮೂಲಿ ಉಪ್ಪಿಟ್ಟೆ ಮಾಡಿದೆ. ಉಪ್ಪಿಟ್ಟೆಲ್ಲ ಮಾಡಿದ್ದೆಲ್ಲ ಆದಮೇಲೆ ಟಿಫನ್ ಮಾಡ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಪ್ರೀತುದು ಸ್ವಲ್ಪ ರೆಡಿ ಆಗೋದು ಲೇಟ್ ಆಯಿತು, ಅಂದರೆ ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ರೆಡಿ ಆಗೋದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ನಾವು ವೆಯ್ಟ್ ಮಾಡ್ತಾಯಿದ್ವಿ ಒಂದು 10 ಗಂಟೆ ತನಕ. ಅದಕ್ಕೆ ಆಮೇಲೆ ಪೂಜೆ ಮಾಡಿಬಿಟ್ಟು ಆಮೇಲೆ ಟಿಫನ್ ಮಾಡಿ ನಾನು ಬರ್ತೀನಿ ಅಂತ ಅವ್ರು ಹೇಳಿದ್ರು. ಸರಿ ಅಂತ ಹೇಳಿ ನಾವು ಪೂಜೆ ಎಲ್ಲ ಮುಗಿಸಿ ಟಿಫನ್ ಎಲ್ಲ ಮಾಡಿ ಆಮೇಲೆ ಫಸ್ಟು ರಾಯರಿಗೆ ಹೋಗ್ಬಿಡೋಣ. ರಾಯರಿಗೆ ಹೋಗ್ಬಿಟ್ಟು ನಾನು ಪ್ರತಿ ಗುರುವಾರ ನಾನು ರಾಯರಿಗೆ ಹೋಗ್ಬೇಕು. ಇವತ್ತು ಯಾಕೋ ಸ್ವಲ್ಪ ನಂಗೆ ಹುಷಾರಿರಲಿಲ್ಲ, ನಿನ್ನೆಯಿಂದ ಸ್ವಲ್ಪ, ನಿನ್ನೆ ನೈಟಿಂದ ಸ್ವಲ್ಪ ಗಂಟ್ಲು ನೋವಿತ್ತು, ಹಾಗಾಗಿ ಸ್ವಲ್ಪ ಯಾಕೋ ಮೈಕೈ ಎಲ್ಲ ನೋವು ಅನಿಸ್ತಾ ಇತ್ತು. ಇನ್ನು ಹಾಗಾಗಿ ಇವತ್ತು ನಾನು ಹೆಜ್ಜೆ ನಮಸ್ಕಾರ, ಪ್ರತಿ ಗುರುವಾರ ನಾನು ಹೆಜ್ಜೆ ನಮಸ್ಕಾರ ಮಾಡ್ತಾಯಿದ್ದೆ. ಇವತ್ತು ಆಗೋದೂ ಇಲ್ಲ ಅಂದ್ಕೊಂಡೆ. ಇಲ್ಲಿಂದ ಮನೆ ಹತ್ರದಿಂದ ರಾಯರಿಗೆ ನಡ್ಕೊಂಡೇ ಹೋಗೋಣ, ಆಮೇಲೆ ಬೇಕಾದರೆ ಅಲ್ಲಿಂದ ಆಟೋದಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ನಾನು, ಅತ್ತಿಗೆ ಮತ್ತು ಪ್ರೀತು ಮೂವರು.
ರಾಯರು ದೇವಸ್ಥಾನಕ್ಕೆ ಬಂದ್ವಿ. ಪ್ರೀತು ಬೇರೆ ತುಂಬ ದಿನ ಆಗಿತ್ತು. ಅಂದರೆ ಬೆಳಿಗ್ಗೆ ಟೈಮೇನೆ ಹೊರ್ಟ್ಬಿಡೋದು, ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಹಾಗೆ ಆಫೀಸ್ಗೆ ಹೋಗೋದು. ಇವತ್ತು ಇಲ್ಲ, ನಾನು ರಜಾ ಹಾಕ್ತೀನಿ, ಒಂದು 2 ಡೇಸ್ ರಜೆ ತೊಗೊಳ್ತೀನಿ ಅಂತ ಹೇಳಿದ್ದು. ಸರಿ ಅಂತ ಹೇಳಿ ಮತ್ತು ಪ್ರೀತುನೇ ಕೇಳಿದ್ದು. ಅಂದರೆ ಪ್ರೀತು ಫಸ್ಟು ಕಾಲೇಜ್ಗೆ ಹೋಗ್ಬೇಕಾದ್ರೆ ಪ್ರತಿ ವಾರ ಬಾಬಾ ಟೆಂಪಲ್ಗೆ ಹೋಗ್ತಾಯಿತ್ತು, ಸಾಯಿಬಾಬಾ ದೇವಸ್ಥಾನಕ್ಕೆ. ಆದರೆ ಇವಾಗ ಹೋಗೋಕ್ಕಾಗ್ತಾ ಇಲ್ಲ. ಯಾವಾಗಾನ ರಜಾ ಹಾಕಿ ಈ ಥರ ಹೋಗ್ಬೇಕಷ್ಟೇ. ಯಾಕೋ ಇದ್ದಕ್ಕಿದ್ದಂಗೆ ನಿನ್ನೆ ದಿವಸ ನಾನು ರಜಾ ಹಾಕ್ಬಿಟ್ಟು ಬರ್ತೀನಿ, ನಾಳೆ ಸಾಯಿಬಾಬಾಗೆ ಹೋಗೋಣ, ದೇವಸ್ಥಾನಕ್ಕೆ ಹೋಗೋಣ ಅಂತ ಆಯಿತು. ಸರಿ ಬಾಮ್ಮ ಅಂತ ಹೇಳಿದ್ವಿ. ರಜಾ ಹಾಕ್ಬಿಟ್ಟು ಬಂದಿತ್ತು. ಇವತ್ತು ಹಾಗೆ ರಾಯರಿಗೆ ಹೋಗ್ಬಿಟ್ಟು ರಾಯರ ದೇವಸ್ಥಾನದಿಂದ ಅಲ್ಲಿಂದ ಆಮೇಲೆ ಸಾಯಿಬಾಬಾ ಟೆಂಪಲ್ಗೆ ಹೋಗೋಣ ಅಂದ್ಕೊಂಡು ಮೂವರು ಬಂದ್ವಿ ಇಲ್ಲಿಗೆ ಸಾಯಿಬಾಬಾ ಟೆಂಪಲ್ಗೆ. ತುಂಬ ದಿನಗಳಾದಮೇಲೆ ಬಂದ್ವಿ. ನಾವು ಇಲ್ಲಿಗೆ ಬಂದರೆ ನಮ್ಮ ಚಿನ್ನಿ ಪಾಪನ ಕರ್ಕೊಬಂದಿದ್ವಲ್ಲ ಸಾಯಿಬಾಬಾ ಟೆಂಪಲ್ಗೆ, ಅದೇ ನೆನಪಾಗುತ್ತೆ. ಫಸ್ಟು ನಾವು ಬಂದಿದ ತಕ್ಷಣ ನೆನಪಾಗೋದೇ ಇಲ್ಲಿ ಈ ದೇವಸ್ಥಾನದ ಹತ್ರ ನಾವು ಇಲ್ಲಿ ಬಂದಿದ ತಕ್ಷಣ ನೆನಪಾಗೋದು ಚಿನ್ನಿ ಪಾಪುನೇ. ಅವನು ಕಾರಲ್ಲಿ ಒಂದು ಸರಿ ನಾವು ಇಲ್ಲಿಗೆ ಕರ್ಕೊಂಡು ಬಂದಿದ್ವಿ. ಹಾಗಾಗಿ ಅವ್ನು ನೆನಪಾಯಿತು ಇಲ್ಲಿ ದೇವಸ್ಥಾನದ ಹತ್ರ ಬಂದಿದ ತಕ್ಷಣ. ಇಲ್ಲಿ ಬಂದು ದರ್ಶನ ಮಾಡಿಕೊಂಡು ಆಮೇಲೆ ಹೋಗೋಣ ಅಂತ. ಆಗಲೇ ತುಂಬ ಜನ ಇದ್ದರು. ನಾವು ಹೋಗೋಷ್ಟರಲ್ಲೂ 11:30 12 ಗಂಟೆ ಆಗೋಗಿತ್ತು. ಅಲ್ಲಿ ಭಜನೆ ಸ್ಟಾರ್ಟ್ ಆಯಿತು ಅಂತಂದರೆ ಭಜನೆ ಮುಗಿಯೋ ತನಕ ಮಹಾಮಂಗಳಾರತಿನೂ ಇಲ್ಲ, ಮತ್ತು ನಾವು ಅಲ್ಲಿ ಮುಂದೆಗಡೆ ಹೋಗೋದಕ್ಕೂ ಆಗೋದಿಲ್ಲ. ಭಜನೆ ಎಲ್ಲ ಮುಗಿಸಿದ್ಮೇಲೆ ನಾವು ಹೋಗಬೇಕು. ಹಾಗಾಗಿ ನಾವು ಭಜನೆಗೆ ಹೇಗೂ ಹೋಗಿದ್ದೀವಲ್ಲ, ಹೋಗಿ ಒಂದು ಸ್ವಲ್ಪ ಹೊತ್ತು ನಾವು ಕೂತಿದ್ದು ಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಪ್ರೀತು ಅಂತೂ ಎದ್ದು ಬರೋ ಪರಿಸ್ಥಿತಿಲೇ ಇರಲಿಲ್ಲ. ಪ್ರೀತುಗೆ ಬಾಬಾ ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ. ಮೊದಲಿಂದನೂ ಕಾಲೇಜ್ಗೆ ಹೋಗ್ಬೇಕಾದ್ರೆ ಪ್ರತಿ ವಾರನೂ ಒಂದು ವಾರನೂ ಮಿಸ್ ಮಾಡ್ದಂಗೆ ಹೋಗ್ತಾಯಿತ್ತು. ಆದರೆ ಇವಾಗ ಹೋಗೋಕ್ಕಾಗ್ತಾ ಇಲ್ವಲ್ಲ, ಅದಕ್ಕೋಸ್ಕರನೇ ಆಫೀಸ್ ರಜೆ ಹಾಕ್ಬಿಟ್ಟು ಬಂದಿತ್ತು, ನಾನು ಬಾಬಾ ಟೆಂಪಲ್ಗೆ ಹೋಗಲೇಬೇಕು ಅಂತ ಹೇಳಿ. ನಾವು ಸರಿ ಕೂತ್ಕೊಳ್ಳೋಣ ಬಿಡು, ಏನು ಮನೆಗೂ ಹೋಗಿ ಇನ್ನೇನು ಮಾಡೋದು, ಇಲ್ಲೇ ದೇವಸ್ಥಾನದ ಹತ್ರ ಒಂದು ಅರ್ಧ ಗಂಟೆ ಇದ್ದು ಹೋದ್ರಾಗುತ್ತೆ ಅಂತ ಅಂದ್ಬಿಟ್ಟು ಅದಕ್ಕೇನೋ ಹೇಳಿದ್ರು. ಸರಿ ಪಾಪ ಭಜನೆ ಮುಗಿಸ್ಕೊಂಡೆ ಹೋಗೋಣ ಅಂತ ಹೇಳಿ ನಾವು ಕುತ್ಕೊಂಡಿದ್ವಿ. ಭಜನೆನೂ ಸ್ಟಾರ್ಟ್ ಆಯಿತು. ಅಂದರೆ ತುಂಬ ಚೆನ್ನಾಗಿ ಇಲ್ಲಿ, ಅಂದರೆ ಉತ್ತರಳ್ಳಿ ಹತ್ರ ಸಾಯಿಬಾಬಾ ಟೆಂಪಲ್ಲು ನಾವು ಬಂದಿರೋದು. ಕನಕಪುರ ಮೇನ್ ರೋಡ್ ಉತ್ತರಳ್ಳಿ ಇದೆಯಲ್ವ, ಉತ್ತರಳ್ಳಿ ಹತ್ರ ನಾವು ಬಂದಿರೋದು ಸಾಯಿಬಾಬಾ ಟೆಂಪಲ್ಗೆ. ಇಲ್ಲಂತೂ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತಾರೆ. ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ಊಟನೂ ಇಲ್ಲೇ ಕೊಡ್ತಾರೆ, ದೇವಸ್ಥಾನದ ಹತ್ರನೇ ಊಟ ಎಲ್ಲ ಹಾಕ್ತಾರೆ. ತುಂಬ ಚೆನ್ನಾಗೈತೆ ಇಲ್ಲಿ ದೇವಸ್ಥಾನ ಮಾತ್ರ. ಪೂಜೆನೂ ಅಷ್ಟೇ ತುಂಬಾ ಚೆನ್ನಾಗೈತೆ. ಅಲಂಕಾರ ಮತ್ತು ಭಜನೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಪ್ರತಿ ವಾರನೂ ಅಷ್ಟೇ. 10ನೇ ತಾರೀಕು ಪೌರ್ಣಮಿ ಇತ್ತಲ್ಲ, ಅದ್ರ ವಿಶೇಷತೆಯೂ ಎಲ್ಲ ಹೇಳ್ತಾ ಇದ್ದರು.
ಬಂಧ ಮುಕ್ತರಾದವರು ಇತರರನ್ನು ಉದ್ಧರಿಸಲಿ. ಎಲ್ಲರೂ ಸಂತೋಷವಾಗಿರಲಿ. ಎಲ್ಲರೂ ಆರೋಗ್ಯವಂತರಾಗಿರಲಿ. ಎಲ್ಲರೂ ಅದೃಷ್ಟವಂತರಾಗಿರಲಿ. ಯಾರು ಕಷ್ಟಕ್ಕೆ ಒಳಗಾಗದಿರಲಿ. ಎಲ್ಲರ ತೊಂದರೆಗಳು ಪರಿಹಾರವಾಗಲಿ. ಎಲ್ಲರಿಗೂ ಒಳ್ಳೆಯ ಅದೃಷ್ಟವು ಪ್ರಾಪ್ತವಾಗಲಿ. ಎಲ್ಲರಿಗೂ ತಮ್ಮ ಆಶಯಗಳು ಫಲಿಸಲಿ. ಎಲ್ಲರೂ ಎಲ್ಲೆಡೆಗಳಲ್ಲಿಯೂ ಹರ್ಷವಾಗಿರಲಿ. ಓಂ.
सहनावतु सहनौ भुनक्तु सह वीर्यङ्करवावहै तेजस्विनावधीतमस्तु मा विद्विषावहै। ॐ शान्ति शान्ति शान्तिः। ॐ असतो मा सद्गमय, तमसो मा ज्योतिर्गमय, मृत्योर्मा अमृतङ्गमय। ॐ शान्ति शान्ति शान्तिः। ॐ पूर्णमदः पूर्णमिदं पूर्णात् पूर्णमुदच्यते पूर्णस्य पूर्णमादाय पूर्णमेवावशिष्यते। ॐ शान्ति शान्ति शान्तिः। कायेन वाचा मनसेन्द्रियैर्वा बुद्ध्यात्मना वा प्रकृते स्वभावात् करोमि यद्यत् सकलं परस्मै श्रीमन्नारायणायेति ಸಮರ್ಪಯಾಮಿ. ಬ್ರಹ್ಮೈವ ಸತ್ಯಂ ಹರಿಃ ಓಂ ತತ್ಸತ್. ಸದ್ಗುರುಪಾದಾರವಿಂದಾರ್ಪಣಮಸ್ತು. ಓಂ ಸಾಯಿರಾಮ್. ಸಾಯಿ ಸದ್ಭಕ್ತರಿಗೆ ವಿಶೇಷ ಸೂಚನೆ. ಮುಂದಿನ ತಿಂಗಳು 10ನೇ ತಾರೀಕು ಗುರುವಾರ ವಿಶೇಷವಾದ ಗುರು ಪೌರ್ಣಿಮೆ ದಿನ. ಆವತ್ತಿನ ದಿವಸ ಮಂದಿರದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮ ಮತ್ತು ವಿಶೇಷ ಅಲಂಕಾರಗಳೆಲ್ಲ ಇರುತ್ತೆ. ಬೆಳಗ್ಗೆ 6 ಗಂಟೆಗೆ ದೇವಸ್ಥಾನ ಓಪನ್ ಆಗುತ್ತೆ. 6:30 ಗಂಟೆಗೆ ಆರತಿ, ಅದಾದ ನಂತರ 9 ಗಂಟೆಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇರುತ್ತೆ. ಮಧ್ಯಾಹ್ನ 12 ಗಂಟೆಗೆ ಮಧ್ಯಾಹ್ನದ ಆರತಿ, ಸಾಯಂಕಾಲ 5 ಗಂಟೆಗೆ ಗುರುಪೂರ್ಣಿಮೆ ವಿಶೇಷ ಪೂಜಾ ಕಾರ್ಯಕ್ರಮ, ವ್ಯಾಸ ಪೂಜೆ ಕಾರ್ಯಕ್ರಮ. ಅದಾದ ನಂತರ ರಾತ್ರಿ 9 ಗಂಟೆಗೆ ಶೇಷಾರತಿ ಕಾರ್ಯಕ್ರಮ ಇರುತ್ತೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸಾಯಿ ಕೃಪೆಯ ಪಾತ್ರರಾಗಬೇಕಾಗಿ ಸವಿನಯ ಪ್ರಾರ್ಥನೆ. ಪೂಜೆಗೆ ಕಾಣಿಕೆ ಕೊಡುವ ಭಕ್ತಾದಿಗಳು ಹೊರಗಡೆ ವಿಶೇಷ ಕೌಂಟರ್ನಲ್ಲಿ ತಮ್ಮ ಹೆಸರನ್ನು ಕೊಟ್ಟು ರಸೀದಿಯನ್ನು ಪಡೆಯಬಹುದು. ಮಾರನೇ ದಿನ 11ನೇ ತಾರೀಕು ಶುಕ್ರವಾರ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ವಿಶೇಷವಾದ ಭಜನಾ ಕಾರ್ಯಕ್ರಮ ಇರುತ್ತೆ. ಭಕ್ತಾದಿಗಳು ಎಲ್ಲ ಕಾರ್ಯಕ್ರಮಕ್ಕೆ ಆಗಮಿಸಿ ಸಾಯಿ ಕೃಪೆಗೆ ಪಾತ್ರರಾಗಬೇಕಾಗಿ ಸವಿನಯ ಪ್ರಾರ್ಥನೆ.
ಕಂಡೆ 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 ಕಂಡೆ, ಮಧುರಾ ನಗರದಿ ಜನಿಸಿದ ಹರಿಯೇ, ಬಾಲಕೃಷ್ಣನ ನಾನು ಕಂಡೆ, ಮಧುರಾ ನಗರದಿ
ನಾವು ಇವತ್ತು ರಾಯರ ದರ್ಶನ ಮತ್ತು ಸಾಯಿಬಾಬನ ದರ್ಶನ ಎರಡು ಎರಡು ದೇವಸ್ಥಾನಕ್ಕೂ ಹೋಗಿದ್ದು. ಒಂಥರ ಏನೋ ಒಂಥರ ಖುಷಿ ಆಯಿತು. ಹಾಗೆ ಅನ್ನದಾನಕ್ಕೆಲ್ಲ ದುಡ್ಡು ಕಟ್ಬಿಟ್ಟು ಬಂದಿದ್ದಾದಮೇಲೆ ಪ್ರಸಾದ ಇಸ್ಕೊಂಡು ಪ್ರಸಾದ ತಿಂದ್ಬಿಟ್ಟು ಆಮೇಲೆ ಮನೆಗೆ ಹೊರಡೋಣ ಅಂತ ಪ್ರೀತು ಕೇಳ್ತಾಯಿತ್ತು. ಅದಕ್ಕೆ ಏನಾದರೂ ಬೇಕಾ ಪಾಪ, ಹೊರಗಡೆ ಹೋಗೋಣ ಅಂತ. ಏನಿಲ್ಲಮ್ಮ, ಮನೆಗೆ ಹೋಗೋಣ ಅಂತ ಪ್ರೀತು ಹೇಳ್ದು. ಅಂತೂ ಇವತ್ತು ತುಂಬಾ ಖುಷಿ ಆಯಿತು. ರಾಯರ ದರ್ಶನ ಮತ್ತು ಬಾಬಾ ದರ್ಶನ ಎರಡು ಒಟ್ಟೊಟ್ಟಿಗೆ ಆಯ್ತಲ್ಲ. ಹಾಗಾಗಿ ಇಲ್ಲಿಗೆ ಇವತ್ತಿನ ವ್ಲಾಗ್ ಎಂಡ್ ಆಗುತ್ತಿದೆ. ಧನ್ಯವಾದಗಳು.